ಒಂದು ವಿವಾದಿತ ಕಟ್ಟಡ ಇತ್ತು, ಅದನ್ನು ಮಸೀದಿ ಅಂತ ನಾನು ಕರೆಯೋದಿಲ್ಲ. ಯಾಕಂದ್ರೆ ಮಸೀದಿ ಅಂತ ಕರಿಬೇಕಿದ್ರೆ ಅಲ್ಲಿ ನಮಾಜ್ಗಳಾಗಬೇಕು, ಎಲ್ಲ ಆಗ್ತಾ ಇರಬೇಕು. ಅವ್ರು ಹೇಳ್ತಾರೆ, ಹೇಗಾದ್ರೂ ಮಾಡಿ ಕಟ್ಟಡವನ್ನು ಉಳಿಸ್ಬೇಕು, ನೀವು ಆ ಕರಸೇವಕರ ಮೇಲೆ, ರಾಮಭಕ್ತರ ಮೇಲೆ ಗುಂಡನ್ನು ಹಾರಿಸಿ ಅಂತ ಹೇಳಿದಾಗ ಕಲ್ಯಾಣ್ ಸಿಂಗ್ ಹೇಳ್ತಾರೆ, ನನ್ನ ಸರ್ಕಾರ ಬಂದಿರೋದು ರಾಮ ಜನ್ಮಭೂಮಿಯಲ್ಲಿ ಮಂದಿರ ನಿರ್ಮಾಣ ಮಾಡೋದು. ದಶ ಶಿರನನ್ನ ವರ್ಧನ ಮಾಡಿದಂಥ ವಿಷ್ಣುವಿಗೆ ಅರ್ಪಿತವಾದಂಥ ದೇವಾಲಯ ಇದು ಅನ್ನೋದನ್ನ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಅದರಲ್ಲಿ ಬರೆದಿದ್ದಾರೆ. ಹಮ್ಲೋಗ್ ಲಾಠಿ ಗೋಲಿ ಖಾಯಂಗೆ ಮಂದಿರ್ ವಹಿ ಬನಾಯಂಗೆ. ಹಿಂದುವಿನ ತಾಕತ್ತೇನು ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ದಲ್ಲದೆ ಹಿಂದೂಗಳು ಏನು ಮಾಡಬಲ್ಲರು ಅನ್ನೋದನ್ನು ಹಿಂದೂಗಳಿಗೆ ಮನವರಿಕೆ ಮಾಡಿದಂಥ ಹೋರಾಟ ಅದು ಶ್ರೀರಾಮ ಜನ್ಮಭೂಮಿಯ ಹೋರಾಟ. ಮಥುರಾ ಎದ್ದು ನಿಲ್ತಾ ಇದೆ, ಕಾಶಿ ಎದ್ದು ನಿಲ್ತಾ ಇದೆ, ಆ ಕಡೆಯಲ್ಲಿ ಉಜ್ಜಯಿನಿಯಲ್ಲಿ ಮಹಾಕಾಲೇಶ್ವರ ವಿಜೃಂಭಿಸ್ತಾ ಇದ್ದಾನೆ, ಈ ಕಡೆಯಲ್ಲಿ ಜನ್ಮಸ್ಥಾನ ಮಥುರದ ಒಳಗಡೆ ಶ್ರೀಕೃಷ್ಣನ ಭವ್ಯವಾದಂಥ ಮಂದಿರ ತಲೆ ಎತ್ತುವುದಿದೆ. ಇನ್ನೂರು ಕಿಲೋಮೀಟರ್ಗಳ ಕಾಲ ಕಾಲ್ನಡಿಗೆಯಲ್ಲಿ ಕ್ರಮಿಸ್ತಾರೆ. ಕಾಲ್ನಡಿಯ ಚರ್ಮ ಕಿತ್ತು ಹೋಗಿದೆ, ಆದರೆ ಬಾಯಲ್ಲಿ ರಾಮನಾಮ. ನನ್ನ ಸರ್ಕಾರ ಇರುವವರೆಗೆ ಫೈಜಾಬಾದ್ನಲ್ಲಿ ಒಂದು ಪಾರಿವಾಳವನ್ನು ಕೂಡ ರೆಕ್ಕೆ ಹೊಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ. ಒಂದು ಕಳಂಕವಾಗಿದ್ದಂತಹ ಕಟ್ಟಡದ ಮೇಲೆ ನಮ್ಮ ಭವ್ಯವಾದಂತಹ ಭಗವದ್ಧ್ವಜವನ್ನು ಹಾರಿಸುವಂತಹ ಪ್ರಯತ್ನವನ್ನು ಈ ಇಬ್ಬರು ಮಾಡಿದರು. ಆ ಮುದುಕರನ್ನ, ವಯೋವೃದ್ಧರನ್ನ ಮನೆಯಿಂದ ಹೊರಗೆಳೆದು ಅವರ ಎದೆಗೆ ಗುಂಡು ಹೊಡೆಯುವಂಥ ಕೆಲಸವನ್ನ ಪಾಪಿ ಮುಲಾಯಂ ಸಿಂಗ್ ಯಾದವ್ ಮಾಡ್ದ. ಹನ್ನೆರಡು ಗಂಟೆ ಹೊತ್ತಿಗೆ ಅವರು ಆ ಗುಂಬಸನ್ನು ಹತ್ತಾರೆ. ಹನ್ನೆರಡುವರೆ ಒಂದು ಗಂಟೆ ಹೊತ್ತಿಗೆ ಒಂದನೇ ಗುಂಬಸ್ ಬೀಳುತ್ತೆ, ಎರಡು ಗಂಟೆ ಹೊತ್ತಿಗೆ ಎರಡನೇ ಗುಂಬಸ್ ಬೀಳುತ್ತೆ, ಐದು ಗಂಟೆ ಒಳಗಡೆ ಸಂಪೂರ್ಣವಾಗಿ ಅದು ನಾಶ ಆಗತ್ತೆ. ಸಾವಿರಾರು ಕರಸೇವಕರು ಅವತ್ತು ಹೋದಂತ ರಾಮ ಭಕ್ತರು ನಡು ರಸ್ತೆಯಲ್ಲಿ ಆ ಬಿದ್ರು. ಯಾರು ಇವರು? ಬಾಕಿ ಖಾನ್ ಇವರ ಅಪ್ಪ ಅಲ್ಲ, ಬಾಬರ್ ಇವರ ಅಪ್ಪ ಅಲ್ಲ, ಇವರೆಲ್ಲರೂ ಕೂಡ ಭಾರತೀಯರು. ತನ್ನ ಇಡೀ ಸರ್ಕಾರವನ್ನು ಬಲಿ ಕೊಡ್ತಾರೆ. ಆ ಸಿಕ್ಕಿದಂಥ ಅವಕಾಶವನ್ನೇ, ಕುರ್ಚಿಯನ್ನೇ ಕೆಡವಿ ಅವರಲ್ಲಿ ರಾಮನಿಗಾಗಿ ಕೆಲಸವನ್ನು ಮಾಡಿದರು. ಅದು ತರ್ಪಾಲ್ನಲ್ಲಿದ್ದಂಥ ಮಂದಿರ ಆದರೂ ಕೂಡ ಅದು ಇಡೀ ದೇಶದ ಜನರ ಭಾವನೆಯನ್ನ ಭಾವನೆಯಿಂದ ಕಟ್ಟಿದಂಥ ಮಂದಿರ. ಆ ಪೇಜಾವರ ಶ್ರೀಗಳು ಹೇಳ್ತಾರೆ, ನಾನು ಇಲ್ಲಿಂದ ಹೇಳಲ್ಲ, ನನಗೆ ನಾಳೆ ಇಲ್ಲಿ ಯಾರು ಪೂಜೆ ಮಾಡ್ತಾರೆ ಅನ್ನೋದನ್ನ ನೀವು ಬರೆದು ಕೊಡಬೇಕು ಅಂತ. ಆವತ್ತು ಅಯೋಧ್ಯೆಯ ರಾಮ ಜನ್ಮಭೂಮಿಯನ್ನು ಧ್ವಂಸ ಮಾಡಿದ ಬಾಬರ್ ಆಗಲಿ, ಮೀರ್ ಬಾಕಿ ಖಾನ್ ಆಗಲಿ ಕನಸಲ್ಲೂ ಯೋಚಿಸಿರ್ಲಿಕ್ಕಿಲ್ಲ ಐನೂರು ವರ್ಷ ಬಿಟ್ಟು ಈ ಸಮಾಜ ಇದನ್ನ ಮತ್ತೆ ಪಡ್ಕೊಳ್ಳುತ್ತೆ ಅನ್ನೋದನ್ನು ಅವ್ರು ಕನಸಲ್ಲಿ ಕೂಡ ಯೋಚನೆ ಮಾಡಿರ್ಲಿಕ್ಕಿಲ್ಲ. ಭಾರತೀಯ ಚರಿತ್ರೆಯಲ್ಲಿ ಕಾಲದ ಗಣನೆಯಲ್ಲಿ ಮನ್ವಂತರಕ್ಕೆ ಬಹಳ ಮಹತ್ವ ಇದೆ. ಸದ್ಯ ನಡೀತಾ ಇರುವಂಥ ಮನ್ವಂತರವನ್ನ ಮನ್ವಂತರವನ್ನ ವೈವಸ್ವತ ಮನ್ವಂತರ ಅಂತ ಕರಿತೀವಿ. ಈ ಮನ್ವಂತರವನ್ನು ಆರಂಭಿಸಿದಂಥ ಮಹಾಪುರುಷನ ಅಥವಾ ಯಾರ ಹೆಸರಲ್ಲಿ ಈ ಮನ್ವಂತರ ಇದೆಯೋ ಅಂಥ ವೈವಸ್ವತ ಮನುವಿನ ಭೂಮಿ ಯಾವುದು ಕೇಳಿದ್ರೆ ಅದು ಅಯೋಧ್ಯೆ. ಅದು ಸಗರ ಇರ್ಬೋದು, ದಿಲೀಪ ಇರ್ಬೋದು, ಅಥವಾ ಇನ್ನಿತರ ಭಾರತೀಯ ಪರಂಪರೆಯಲ್ಲಿ ಬಂದಂಥ ಅನೇಕ ಮಹಾಪುರುಷರುಗಳಿಗೆ ಜನ್ಮಭೂಮಿಯಾಗಿದ್ದಂಥ ಅಯೋಧ್ಯೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಆಳ್ವಿಕೆಗೆ ಕೂಡ ಒಳಪಟ್ಟಿತ್ತು. ಅವರ ಮಗ ಕುಶನ ನಂತರ ಬಹುಶಃ ಒಂದು ಎಂಬತ್ತೆಂಟು ಪೀಳಿಗೆಗಳು ಆ ಅಯೋಧ್ಯೆಯಿಂದ ರಾಜ್ಯಭಾರವನ್ನು ಮಾಡಿದ್ದಾರೆ. ಹೀಗಾಗಿ ಅದು ನಮಗೆ ಅಯೋಧ್ಯ ಧಾಮ, ಅದು ಚತುರ್ಧಾಮಗಳಲ್ಲಿ ಒಂದು ಮೋಕ್ಷದಾಯಕವಾದಂಥ ನಗರಿ. ಆ ಅಯೋಧ್ಯೆ ಫಯಜಾಬಾದ್ ಆಯಿತು, ಪ್ರಯಾಗ ಅಲಹಾಬಾದ್ ಆಯಿತು. ವಿದೇಶಿ ಆಕ್ರಮಣಕಾರಿಗಳ ದಾಳಿಗೆ ಸಿಲುಕಿ ನಮ್ಮ ಅನೇಕ ತೀರ್ಥಕ್ಷೇತ್ರಗಳು ಧ್ವಂಸಗೊಂಡು. ಇದೇ ರೀತಿ ಸಾವಿರದ ಐನೂರ ಇಪ್ಪತ್ತ ಏಳು ಇಪ್ಪತ್ತೆಂಟರಲ್ಲಿ ಈಗ ಏನು ನಾವು ಶ್ರೀರಾಮ ಜನ್ಮಭೂಮಿಯ ಮಂದಿರಕ್ಕಾಗಿ ಹೋರಾಟವನ್ನು ಮಾಡಿದ್ವಿ, ಅಲ್ಲಿ ಒಂದು ಒಂದು ವಿವಾದಿತ ಕಟ್ಟಡ ಇತ್ತು. ಅದನ್ನು ಮಸೀದಿ ಅಂತ ನಾನು ಕರೆಯೋದಿಲ್ಲ, ಯಾಕಂದರೆ ಮಸೀದಿ ಅಂತ ಕರಿಬೇಕಿದ್ರೆ ಅಲ್ಲಿ ನಮಾಜ್ಗಳಾಗಬೇಕು, ಎಲ್ಲ ಆಗ್ತಾ ಇರಬೇಕು. ಆದರೆ ಅದು ಆರಂಭದ ದಿನದಿಂದ ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಅದು ಧ್ವಂಸಗೊಂಡಂಥ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೂ ಕೂಡ ಅದು ವಿವಾದಿತ ಪ್ರದೇಶ. ಅದಕ್ಕೆ ದಾಳಿಗಳಾಗ್ತಾ ಇತ್ತು. ಅನೇಕ ಎಪ್ಪತ್ತಾರು ಭಾಳ ದೊಡ್ಡ ಮಟ್ಟದ ಯುದ್ಧಗಳು ನಡೆದಿವೆ. ಔರಂಗಜೇಬನ ಕಾಲದಲ್ಲಿ ಮೂವತ್ತು ಬಾರಿ ಅದನ್ನು ವಶಪಡಿಸ್ಕೊಳ್ಳೋದಕ್ಕೆ ಹಿಂದೂ ಸಮಾಜ ಹೋರಾಟವನ್ನು ಮಾಡಿತು. ನಮ್ಮ ನೆಲದಲ್ಲಿ ನಮ್ಮ ಮಹಾಪುರುಷನ ನಮ್ಮ ದೇವಾಲಯವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ನಮ್ಮ ನಿರಂತರವಾದಂಥ ಹೋರಾಟ, ಅದು ಅರ್ಧ ಸಹಸ್ರಮಾನದ ಹೋರಾಟ. ಯಾರು ಕೇಳಿದರು, ಮೀರ್ ಬಾಕಿ ಖಾನ್ ಮಾಡಿದ ತಪ್ಪು ಏನು ಅಂತ. ನೋಡಿ, ಅನೇಕ ಸಂದರ್ಭಗಳಲ್ಲಿ ಯುದ್ಧಗಳಲ್ಲಿ ಒಂದು ಐದು ಜನರನ್ನು ಹತ್ತು ಜನರನ್ನು ಇಡೀ ಯುದ್ಧವನ್ನು ಗೆದ್ದ ನಂತರ ಕೂಡ, ಇಡೀ ಸೇನೆಯನ್ನು ಕೊಂದ ನಂತರ ಕೂಡ ಒಂದು ಐದಾರು ಜನರನ್ನು ಬಿಟ್ಟು ಕಳಿಸ್ತಾ ಇದ್ರು. ಅಂದರೆ ಈ ಯುದ್ಧ ಎಷ್ಟು ಭಯಾನಕ ಆಗಿತ್ತು ಅನ್ನೋದನ್ನು ನೀನು ನಿನ್ನ ಊರಿನ ಜನರಿಗೆ ಹೋಗಿ ಹೇಳು ಅಂತ ಹೇಳಿ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಜನರನ್ನು ಬಿಟ್ಟು ಕಳಿಸುವಂಥ ಪರಿಪಾಠ. ಇದೇ ರೀತಿ ಮುಸಲ್ಮಾನ ದೊರೆಗಳು, ಮೊಘಲರಿರ್ಬೋದು ಅಥವಾ ಅನೇಕ ಜನ ಇಸ್ಲಾಮಿಕ್ ದಾಳಿಕೋರರು ಎಲ್ಲೆಲ್ಲಿ ದೇವಾಲಯಗಳನ್ನು ನಾಶ ಮಾಡಿದ್ದಾರೆ, ನಾವು ನಾಶ ಮಾಡಿದ್ದೀವಿ ಅನ್ನೋದನ್ನು ಇತಿಹಾಸದಲ್ಲಿ ಉಳಿಸಬೇಕು, ಆ ಸಮಾಜವನ್ನು ಅಪಮಾನ ಮಾಡಬೇಕು. ನಿಮ್ಮ ದೇವಾಲಯವನ್ನು ಧ್ವಂಸ ಮಾಡಿ, ನಿಮ್ಮ ವಿಗ್ರಹಗಳನ್ನು ನಾವು ಅಪಮಾನಿತ ಮಾಡಿ ಅಪಮಾನಗೊಳಿಸಿ ನಿಮ್ಮ ಅದರ ಮೇಲೆ ನಮ್ಮ ಮಸೀದಿಯನ್ನು ಕಟ್ಟಿದ್ದೀವಿ ಅನ್ನೋದನ್ನು ನಿಮ್ಮ ಪೀಳಿಗೆಯಿಂದ ಪೀಳಿಗೆಗೆ ನಿಮಗೆ ನೆನಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಅದರ ಅವಶೇಷಗಳನ್ನು ಬಿಡ್ತಾ ಇದ್ರು. ಆದರೆ ಮೀರ್ ಬಾಕಿ ಖಾನ್ ಆವತ್ತು ಏನು ಅವಶೇಷಗಳನ್ನು ಬಿಟ್ಟು ಹೋದ, ಅದರ ಕಾರಣಕ್ಕೋಸ್ಕರ ಮುಂದೊಮ್ಮೆ ಕೆ ಕೆ ಮೊಹಮ್ಮದ್ ಅನ್ನುವಂಥ ಒಬ್ಬ ಇಸ್ಲಾಂನ ಅನುಯಾಯಿಯೇ ಒಬ್ಬರು ಬಂದು ಅದನ್ನು ತೋರಿಸ್ಕೊಟ್ರು ನಮಗೆ, ಇದರ ಅಡಿಯಲ್ಲಿ ಮಂದಿರ ಇದೆ ಅಂತೇಳಿ. ಹದಿನೇಳು ಸಾಲಿನ ಐವತ್ತು ಕಂಬಗಳು, ಒಂದು ಇಡೀ ಒಂದು ಶಿಲಾಶಾಸನ ಅದರಲ್ಲಿ ಬರೆದಿದ್ದಾರೆ ಬಹಳ ಸ್ಪಷ್ಟವಾಗಿ. ದಶ ಶಿರನನ್ನು ವರ್ಧನ ಮಾಡಿದಂಥ ವಿಷ್ಣುವಿಗೆ ಅರ್ಪಿತವಾದಂಥ ದೇವಾಲಯ ಇದು ಅನ್ನೋದನ್ನು ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಅದರಲ್ಲಿ ಬರೆದಿದ್ದಾರೆ. ಇದೆಲ್ಲವನ್ನು ಕೂಡ ಭಾರತೀಯ ಪ್ರಾಚ್ಯ ವಸ್ತು ಇಲಾಖೆ ಏನಿದೆ, ಆ ಇಲಾಖೆ ನ್ಯಾಯಾಲಯಕ್ಕೆ ಅದನ್ನು ಸಲ್ಲಿಕೆ ಮಾಡಿತು. ಬಹುಶಃ ಭಾರತದ ಚರಿತ್ರೆಯಲ್ಲಿ ಪಂಚಪೀಠದ ಅಷ್ಟೂ ನ್ಯಾಯಾಧೀಶರುಗಳು ಅಷ್ಟೂ ಜನ ಸೇರಿ ಒಂದು ನಿರ್ಣಯಕ್ಕೆ ಬರ್ತಾರೆ, ಅದಕ್ಕೆ ಸಹಿಯನ್ನು ಮಾತ್ರ ಹಾಕ್ತಾರೆ, ಪ್ರತ್ಯೇಕ ಪ್ರತ್ಯೇಕವಾದಂಥ ತೀರ್ಪುಗಳನ್ನು ಕೊಡೋದಿಲ್ಲ. ಇದು ಪರಿಪೂರ್ಣವಾಗಿ ಇದು ಇದು ಹಿಂದೂಗಳಿಗೆ ಸೇರಬೇಕಾದಂಥ ಪ್ರದೇಶ ಅನ್ನುವಂಥ ಒಂದು ಅದನ್ನು ಡಿಕ್ಲೇರ್ ಮಾಡಿದರು.
ಆದರೆ ನಾವಿಲ್ಲಿ ನೆನಪಿಸಿಕೊಳ್ಬೇಕು ಯಾರನ್ನು ಕೇಳಿದರೆ, ನ್ಯಾಯಾಲಯದ ಹೋರಾಟ ಅದು ರಘುವರ್ ದಾಸ್ ಜಿಯಿಂದ ಆರಂಭಿಸಿ ಮೊನ್ನೆ ಮೊನ್ನೆ ಪರಾಶರನ್ ಇರ್ಬೋದು, ಇನ್ನೂ ಅನೇಕ ಜನತೆಗೆ ಹೋರಾಟವನ್ನು ಮಾಡಿದರು, ಅದು ನಡೀತಾ ಇತ್ತು. ಅದರ ಜೊತೆಗೆ ಭಾರತದ ಚರಿತ್ರೆಯಲ್ಲಿ ಯಾರೂ ಕಂಡು ಕೇಳರಿಯದಂಥ ಒಂದು ದೊಡ್ಡ ಜನ ಆಂದೋಲನ, ಒಂದು ರಕ್ತಸಿಕ್ತವಾದಂಥ ಒಂದು ಪ್ರಚಂಡವಾದಂಥ ಒಂದು ಕ್ಷಾತ್ರಪೂರ್ಣವಾದಂಥ ಹೋರಾಟ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಾವು ಸ್ವತಂತ್ರಗೊಂಡರೂ ಕೂಡ ನಮ್ಮ ನೆಲದ, ನಮ್ಮ ಅಸ್ಮಿತೆಯ, ನಮ್ಮ ಸಂಸ್ಕೃತಿಯ ಬಗ್ಗೆ ನಾವು ಗಟ್ಟಿ ಧ್ವನಿಯಲ್ಲಿ ಮಾತನಾಡುವ ಹಾಗಿರಲಿಲ್ಲ. ಒಂದು ರೀತಿಯಲ್ಲಿ ಬ್ರಿಟಿಷರು ಅನೇಕ ಮುನ್ನ ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಳುವ ಸಂದರ್ಭದಲ್ಲಿ ಈ ನೆಲದ ಸಂಸ್ಕೃತಿಯನ್ನು ಅಪಮಾನ ಮಾಡಬೇಕು, ಈ ನೆಲದ ಮೂಲ ಪರಂಪರೆಯನ್ನು ದಮನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಏನೆಲ್ಲ ನೆರೆಟಿವ್ಸ್ಗಳನ್ನು ಸೃಷ್ಟಿ ಮಾಡಿದರು, ಅದರ ಪರಿಣಾಮವಾಗಿ ಹಿಂದೂ ಒಂದು ರೀತಿಯಲ್ಲಿ ಒಂದು ಡಿಮಾರಲೈಸ್ ಆಗಿ, ಒಂದು ರೀತಿಯಲ್ಲಿ ತನ್ನ ನೈತಿಕವಾಗಿ ತನ್ನ ವಿಚಾರಗಳನ್ನು ಹೇಳಿಕೊಳ್ಳೋದಕ್ಕೆ ಆಗದೆ ಆನಂತರ ಬಂದವರು ಮಾಡಿದಂಥ ಒಂದು ಸೆಕ್ಯುಲರ್ ವ್ಯವಸ್ಥೆಯ ಒಳಗಡೆ ಹಿಂದೂ ತನ್ನ ಅಸ್ಮಿತೆಯನ್ನೇ ಕಳೆದುಕೊಂಡು ಬದುಕ್ತಾ ಇದ್ದಂಥ ಕಾಲದಲ್ಲಿ ಹಿಂದುವಿನ ತಾಕತ್ತೇನು ಅನ್ನೋದನ್ನು ಜಗತ್ತಿಗೆ ತೋರಿಸಿದ್ದಲ್ಲದೆ ಹಿಂದೂಗಳು ಏನು ಮಾಡಬಲ್ಲರು ಅನ್ನೋದನ್ನು ಹಿಂದೂಗಳಿಗೆ ಮನವರಿಕೆ ಮಾಡಿದಂಥ ಹೋರಾಟ ಅದು ಶ್ರೀರಾಮ ಜನ್ಮಭೂಮಿಯ ಹೋರಾಟ. ತೊಂಬತ್ತರ ನಂತರ ಯಾವಾಗ ಇದು ಎಂಬತ್ನಾಲ್ಕರಿಂದ ವೇಗವನ್ನು ಪಡೆದುಕೊಳ್ಳಿತೋ, ಎಂಬತ್ತ ನಾಲ್ಕರ ನಂತರ ಭಾರತದ ರಾಜಕೀಯ ರಂಗದಲ್ಲಿ ಒಂದು ಬಿರುಗಾಳಿ ಎತ್ತು ಎದ್ದೋಯಿತು. ನಾನು ನಿನ್ನೆ ಒಬ್ಬ ಕರಸೇವಕನ ಮಾತನ್ನು ಕೇಳುತ್ತಾ ಇದ್ದೆ. ಅವನು ಹೇಳ್ತಾನೆ, ನಾನೊಬ್ಬ ಟೀಚರ್ ಆಗಿದ್ದೇನೆ, ಆದರೆ ನಾನು ನನ್ನ ಕೆಲಸವನ್ನು ಬಿಟ್ಟಿದ್ದೇನೆ, ಇಲ್ಲಿ ಬಂದಿದ್ದೇನೆ. ಹಮ್ಲೋಗ್ ಲಾಠಿ ಗೋಲಿ ಖಾಯಂಗೆ ಮಂದಿರ್ ವಹಿ ಬನಾಯಂಗೆ. ನಾವು ಗೋಲಿ ಗುಂಡುಗಳನ್ನು ತಿನ್ನೋದಕ್ಕೆ ಬಂದಿದ್ದೇವೆ, ಪೊಲೀಸರ ಏಟುಗಳನ್ನು ತಿನ್ನಬೇಕು ಅಂತ ಬಂದಿದ್ದೇವೆ, ಆದರೆ ಮಂದಿರವನ್ನು ಅಲ್ಲೇ ಮಾಡ್ತೀವಿ ಅನ್ನುವಂಥ ಒಂದು ಸ್ವಾಭಿಮಾನಪೂರ್ಣವಾದಂಥ ಮಾತನ್ನು ಒಬ್ಬ ಒಬ್ಬ ಶಾಲಾ ಶಿಕ್ಷಕ ಒಬ್ಬ ಹೇಳ್ತಾನೆ. ತೊಂಬತ್ತರ ಹರೆಯದ ಮುದುಕರು ಪೊಲೀಸರ ಹೊಡೆತಗಳು ಬೀಳ್ತಾ ಇರಬೇಕಿದ್ರೆ ಆ ಲಾಠಿಯನ್ನು ಅಡ್ಡ ಹಿಡಿದುಕೊಂಡು ಲಾಠಿಯನ್ನು ಬಿಡ್ತಾ ಇಲ್ಲ. ನಾವು ಇಲ್ಲಿ ಸಾಯೋದಕ್ಕೆ ಬಂದಿರೋರು, ನಾವು ಸಾಯ್ತೀವಿ, ಆದರೆ ನಮ್ಮ ಆ ಶ್ರೀರಾಮ ಜನ್ಮಭೂಮಿಯ ಹೋರಾಟ ಏನಿದೆ ಆ ನ್ಯಾಯಪೂರ್ಣವಾದಂಥ ಹೋರಾಟವನ್ನು ನಾವು ಯಾವ ಕಾರಣಕ್ಕೂ ಕೂಡ ಕೈ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಈ ರೀತಿಯಾಗಿ ಇಡೀ ದೇಶಾದ್ಯಂತ ಕೋಟ್ಯಾಂತರ ಜನರನ್ನು ತಲುಪಿದಂಥ ಒಂದು ಹೋರಾಟ ಶ್ರೀರಾಮ ಜನ್ಮಭೂಮಿಯ ಹೋರಾಟ. ಅಸೇತು ಹಿಮಾಚಲ, ಇಡೀ ಭಾರತವನ್ನು ಒಂದು ಒಂದು ವಿಚಾರದಲ್ಲಿ ತಂದು ನಿಲ್ಲಿಸಿ, ಒಂದು ವಿಚಾರ, ಅಷ್ಟು ಜನ, ಅವರ ಭಾಷೆಗಳು ಬೇರೆ ಇರ್ಬೋದು, ಅವರ ಮತನಂಬಿಕೆಗಳು ಬೇರೆ ಇರ್ಬೋದು, ಅವರ ಜಾತಿಗಳು ಬೇರೆ ಇರ್ಬೋದು, ಅವರ ಪ್ರದೇಶ ಬೇರೆ ಇರ್ಬೋದು, ಆದರೆ ಅವರೆಲ್ಲರೂ ಕೂಡ ಶ್ರೀರಾಮ ಜನ್ಮಭೂಮಿಗಾಗಿ ಹೋರಾಟವನ್ನು ಮಾಡಿದರು. ಆ ಹೋರಾಟದ ಫಲವಾಗಿ ಇವತ್ತು ಈ ಭವ್ಯ ರಾಮ ಮಂದಿರವನ್ನು ನಾವು ನೋಡ್ತಾ ಇದ್ದೀವಿ. ನಾಡಿದ್ದು ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತರ ಹೊತ್ತಿಗೆ ರಾಮನ ಪ್ರಾಣ ಪ್ರತಿಷ್ಠೆ ಆಗೋದಿದೆ. ಅದು ಕೇವಲ ರಾಮನ ಪ್ರಾಣ ಪ್ರತಿಷ್ಠೆ ಅಲ್ಲ, ಅದು ಭಾರತದ ಅಸ್ಮಿತೆಯನ್ನು ಮರುಪ್ರತಿಷ್ಠಾಪಿಸುವಂಥ, ಅದರ ಪುನರುತ್ಥಾನ ಮಾಡುವಂಥ, ಅದನ್ನು ಮತ್ತೆ ಭಾರತೀಯತೆಯ ಆಧಾರದಲ್ಲಿ ದೇಶವನ್ನು ಕಟ್ಟುವುದರ ಅದೊಂದು ಶುಭ ಸೂಚನೆ. ಅದು ನಾವು ಒಂದು ಮನೆಗೆ ಹೇಗೆ ವಾಸ್ತು ಅಂತ ಇರುತ್ತೋ, ಬಹುಶಃ ನಮ್ಮ ಇಡೀ ದೇವ ದೇಶಕ್ಕೂ ಕೂಡ ಒಂದು ವಾಸ್ತು ಇರ್ಬೋದು. ಅದೇ ಕಾರಣಕ್ಕೋಸ್ಕರ ಶಂಕರರು ನಾಲ್ಕು ಪೀಠಗಳನ್ನು ಸ್ಥಾಪಿಸಿದರು. ಅನೇಕ ಒಂದು ರೇಖೆಯಲ್ಲಿ ನಮ್ಮ ದ್ವಾದಶ ಜ್ಯೋತಿರ್ಲಿಂಗಗಳು ಬರ್ತವೆ, ಐವತ್ತೊಂದು ಶಕ್ತಿಪೀಠಗಳು ಬರ್ತವೆ, ಚತುರ್ಧಾಮಗಳಿವೆ. ಈ ಹಿನ್ನೆಲೆಯಲ್ಲಿ ಆ ಎಲ್ಲ ಕಡೆಗಳಲ್ಲಿ ಸ್ಥಾಪಿತವಾದಂಥ ದೇವತಾ ಶಕ್ತಿಗಳ ಚೈತನ್ಯವನ್ನು ಭಗ್ನ ಮಾಡಿದ ಕಾರಣಕ್ಕೆ ಈ ದೇಶಕ್ಕೆ ಬಹಳ ದೊಡ್ಡ ಗಂಡಾಂತರ ಬಂದು ಒದಗಿದೆಯೋ ಅಂತ ಗೊತ್ತಿಲ್ಲ. ಆದರೆ ಮತ್ತೊಮ್ಮೆ ಮಥುರಾ ಎದ್ದು ನಿಲ್ತಾ ಇದೆ, ಕಾಶಿ ಎದ್ದು ನಿಲ್ತಾ ಇದೆ. ಆ ಕಡೆಯಲ್ಲಿ ಉಜ್ಜಯಿನಿಯಲ್ಲಿ ಮಹಾಕಾಲೇಶ್ವರ ವಿಜೃಂಭಿಸ್ತಾ ಇದ್ದಾನೆ. ಈ ಕಡೆಯಲ್ಲಿ ಜನ್ಮಸ್ಥಾನ ಮಥುರದ ಒಳಗಡೆ ಶ್ರೀಕೃಷ್ಣನ ಭವ್ಯವಾದಂಥ ಮಂದಿರ ತಲೆ ಎತ್ತುವುದಿದೆ. ಇಡೀ ಧ್ಯಾನ ಪರಂಪರೆಯ ಜ್ಞಾನ ಪರಂಪರೆಯ ರಾಜಧಾನಿಯಾಗಿದ್ದಂಥ ಕಾಶಿಯ ಒಳಗಡೆ ಕಾಶಿಯ ವಿಶ್ವೇಶ್ವರ ಮತ್ತೆ ತನ್ನ ವೈಭವವನ್ನು ಮರಳಿ ಪಡೆದುಕೊಳ್ತಾ ಇದ್ದಾನೆ. ಈ ಎಲ್ಲ ಶುಭ ಸೂಚನೆಗಳು ಬಹುಶಃ ಮುಂದಿನ ದಿನಗಳಲ್ಲಿ ಭಾರತದ ಭವ್ಯವಾದಂಥ ಆ ಒಂದು ಜ್ವಾಜ್ವಲ್ಯಮಾನವಾದಂಥ ಅವರ ಭಾರತದ ಭವಿಷ್ಯ ಏನಿದೆ ಅದರ ಮುನ್ಸೂಚನೆ ಅಂತ ನನಗನ್ನಿಸ್ತಾ ಇದೆ. ಇದಕ್ಕೋಸ್ಕರ ಲಕ್ಷಾಂತರ ಜನರ ಬಲಿದಾನ ಆಗಿದೆ, ಲಕ್ಷಾಂತರ ಜನರ ಬಲಿದಾನ ಆಗಿದೆ. ಒಂದು ಉದಾಹರಣೆಯನ್ನು ಹೇಳಬೇಕು ಅಂತಾದರೆ, ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಇದ್ದಾಗ ಮೊದಲು ಕರಸೇವೆಗೆ ಕರೆಯನ್ನು ಕೊಟ್ಟರು. ಕರಸೇವೆಯನ್ನು ಕೊಡುವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ವಿಶ್ವ ಹಿಂದೂ ಪರಿಷತ್ತು ಈ ಹೋರಾಟವನ್ನು ನಡೆಸುವಂಥ ಎಲ್ಲ ಕಾರ್ಯಕರ್ತರಿಗೆ ನೇರವಾದಂಥ ಸಂದೇಶವನ್ನು ಕೊಡ್ತಾರೆ. ನಾವೀಗ ಏನು ಹೋಗ್ತಾ ಇದ್ದೀವಿ ಫೈಜಾಬಾದ್ಗೆ, ಅಲ್ಲಿ ಮುಲಾಯಂ ಸಿಂಗ್ ಯಾದವ್ನ ಸರ್ಕಾರ ಇದೆ, ಸಾವಿರಾರು ಸಂಖ್ಯೆಯ ಪೊಲೀಸರು ಇರ್ತಾರೆ, ಅರೆಸೇನಾ ಪಡೆಗಳಿವೆ, ನಮ್ಮ ಮೇಲೆ ಗುಂಡನ್ನು ಚಲಾಯಿಸಬಹುದು, ನಾವು ನಮ್ಮ ಪ್ರಾಣವನ್ನು ಕಳ್ಕೋಬಹುದು, ನಮ್ಮಲ್ಲಿ ಹೋದವರಲ್ಲಿ ಅರ್ಧಕ್ಕರ್ಧ ಜನ ವಾಪಸ್ ಬರದೇ ಇರ್ಬೋದು, ನಮ್ಮ ದೇಹ ಕೂಡ ಮನೆಯವರಿಗೆ ಸಿಗುವ ಸಾಧ್ಯತೆ ಇಲ್ಲ. ನಿಮ್ಮಲ್ಲಿ ಎಷ್ಟು ಜನ ಬರೋದಕ್ಕೆ ಸಿದ್ಧರಿದ್ದೀರಿ ಅಂದಾಗ ದೇವರ ದಯದಿಂದ ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ ಕೊಟ್ಟಂಥ ಧಾರ್ಮಿಕ ಶಿಕ್ಷಣ ಮತ್ತು ಆ ಸ್ವಾಭಿಮಾನ ಮತ್ತು ನಮ್ಮತನವನ್ನು ನಮ್ಮಲ್ಲಿ ಬಿತ್ತಿದ ಕಾರಣಕ್ಕೆ ಬೈಠಕ್ಗಳಲ್ಲಿ ಕೂತಂಥ ಒಬ್ಬನೂ ಕೂಡ ನಾನು ಬರೋದಿಲ್ಲ ಅಂತ ಹೇಳಿಲ್ಲ. ಅಷ್ಟು ಜನ ಕೂಡ ಎದ್ದು ಬಂದರು. ಆ ಲಕ್ಷ ಲಕ್ಷ ಜನ ಬಂದಾಗ ಅವರನ್ನ ಮುಲಾಯಂ ಸಿಂಗ್ ಯಾದವ್ ಯು ಪಿ ಉತ್ತರ ಪ್ರದೇಶ ಪ್ರವೇಶ ಮಾಡದ ಹಾಗೆ ತಡೆದ. ಎರಡು ಮೂರು ಹಂತಗಳಲ್ಲಿ ತಡೆಯುವಂಥ ಪ್ರಯತ್ನ ಆಯಿತು. ಆದರೆ ಕಬ್ಬಿನ ಗದ್ದೆಗಳ ಮಧ್ಯದಲ್ಲಿ, ಇನ್ನೂ ಅನೇಕ ಕಡೆಗಳಲ್ಲಿ ಆ ಜೋ ಗದ್ದೆ ಗದ್ದೆಗಳಲ್ಲಿ ಮಧ್ಯದಲ್ಲಿ ಜನ ತಂಡೋಪತಂಡವಾಗಿ ಬರೋದಕ್ಕೆ ಶುರು ಮಾಡಿದ್ರು. ಕೈಯಲ್ಲಿದ್ದಂಥ ಕೇಸರಿ ಪತಾಕೆಗಳನ್ನು, ಕೇಸರಿ ಶಾಲುಗಳನ್ನು ಅಡಗಿಸಿಟ್ಟು ಸಾಮಾನ್ಯ ನಾಗರಿಕರ ರೀತಿಯಲ್ಲಿ ರಹಸ್ಯವಾಗಿ, ಅತ್ಯಂತ ರಹಸ್ಯವಾಗಿ, ಅತ್ಯಂತ ಯೋಜನಾಬದ್ಧವಾಗಿ ಆ ಅಯೋಧ್ಯೆಯ ನಗರವನ್ನು ತಲುಪ್ತಾರೆ. ಕಲ್ಕತ್ತಾದಲ್ಲಿ ಬಹುಶಃ ಆಕೆಯ ಹೆಸರು ಪೂರ್ಣಿಮಾ ಕೊಠಾರಿ ಅಂತಿರಬೇಕು. ಆಕೆ ಇಬ್ಬರು ಸಹೋದರರು ರಾಮ್ ಕೊಠಾರಿ ಮತ್ತು ಶರದ್ ಕೊಠಾರಿ ಇಬ್ಬರು ಕೂಡ ಹೊರಡ್ತಾರೆ. ತಾಯಿ ಹೇಳ್ತಾಳೆ, ನಿಮ್ಮ ಸಹೋದರಿಯ ಮದುವೆ ಇದೆ, ಒಬ್ಬರಾದ್ರೂ ನಿಲ್ಲಿ ಅಂತ ಹೇಳಿದಾಗ, ಇಲ್ಲ, ಇಬ್ಬರು ಕೂಡ ರಾಮನ ಸೇವೆಗೆ ಹೋಗ್ತೀವಿ, ಕರಸೇವೆಯನ್ನು ಮುಗಿಸ್ಕೊಂಡು ಬರ್ತೀವಿ, ನಮ್ಗೇನೂ ಆಗೋದಿಲ್ಲ, ಭಯ ಪಡಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅವ್ರು ಹೋದಾಗ ಅವರನ್ನ ಅರ್ಧದಲ್ಲಿ ಅವರನ್ನ ರೈಲಿಂದ ಇಳಿಸಿದ್ರು. ಇನ್ನೂರು ಕಿಲೋಮೀಟರ್ಗಳ ಕಾಲ, ಆ ಕಿಲೋಮೀಟರ್ಗಳಷ್ಟು ಉದ್ದ ದೂರವನ್ನು ಅವರು ಕಾಲ್ನಡಿಗೆಯಲ್ಲಿ ಕ್ರಮಿಸ್ತಾರೆ.
ಕಾಲ್ನಡಿಯ ಚರ್ಮ ಕಿತ್ತು ಹೋಗಿದೆ, ಆದರೆ ಬಾಯಲ್ಲಿ ರಾಮನಾಮ. ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಹೋಗಿ ಒಂದು ಕಡೆಯಲ್ಲಿ ನಿಂತರು, ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದರು. ಕರ ಸೇವೆ ನಡೆದೇ ನಡೆಯುತ್ತೆ ಅನ್ನೋದನ್ನ ಅಶೋಕ್ ಸಿಂಘಾಲ್ ಅವರು ಘೋಷಣೆ ಮಾಡ್ತಾರೆ. ಆ ಕಡೆ ಮುಲಾಯಂ ಸಿಂಗ್ ಯಾದವ್ ಹೇಳ್ತಾನೆ, ಮೇರೆ ಸರ್ಕಾರ ಹೋತೆ ಹುವೆ ಏಕ್ ಪರಿಂದಾವಿ ಪರ್ನೈ ಮಾರ್ ಸಕ್ತಾ, ನನ್ನ ಸರ್ಕಾರ ಇರುವವರೆಗೆ ಫೈಜಾಬಾದ್ನಲ್ಲಿ ಒಂದು ಪಾರಿವಾಳವನ್ನು ಕೂಡ ರೆಕ್ಕೆ ಹೊಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ. ಅಂತಹ ಸಂದರ್ಭದಲ್ಲಿ ಏಕಕಾಲದಲ್ಲಿ ಹನ್ನೊಂದು ಗಂಟೆ ಹೊತ್ತಿಗೆ ಆ ಇಡೀ ಕರಸೇವಕರ ತಂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ರಸ್ತೆಗಿಳಿದು ಬಿಡ್ತು. ಪೊಲೀಸರಿರ್ಬೋದು, ಐದೈದು ಲೇಯರ್ಗಳಲ್ಲಿ ಹಾಕಿದಂಥ ಪೊಲೀಸ್ ಭದ್ರತೆಯನ್ನು ಭೇದಿಸಿಕೊಂಡು ನುಗ್ಗಿದ್ರು. ನುಗ್ಗಿ ಆ ಕಳಂಕಿತವಾದಂಥ ಯಾವ ಕಟ್ಟಡವನ್ನು ನಾಲ್ಕು ಲಕ್ಷ ಹಿಂದೂಗಳ ರಕ್ತದಿಂದ ಗಾರೆಯನ್ನು ಮಾಡಿ ಕಟ್ಟಿದ್ರು, ಆ ಕಳಂಕದ ಪ್ರತೀಕವಾಗಿ ಇಡೀ ಮೂವತ್ತು ಆವತ್ತಿನ ನಮ್ಮ ಇಡೀ ಸಮಾಜದ ಮೇಲೆ ಒಂದು ಕಳಂಕವಾಗಿದ್ದಂಥ ಆ ಕಟ್ಟಡದ ಮೇಲೆ ನಮ್ಮ ಭವ್ಯವಾದಂಥ ಭಗವದ್ಧ್ವಜವನ್ನು ಹಾರಿಸುವಂಥ ಪ್ರಯತ್ನವನ್ನು ಈ ಇಬ್ಬರು ಮಾಡಿದರು. ಆವತ್ತು ಕೇವಲ ಅಲ್ಲಿ ಪರಿಂದಾವಿ ಪರ್ಣೈ ಮಾರಸಕ್ತ ಅಂತ ಹೇಳಿದಂಥ ಅಯೋಧ್ಯೆಯ ಒಳಗಡೆ ಭಗವದ್ಗೀತೆ ಭಗವದ್ಧ್ವಜ ಮಾತ್ರ ಹಾರಿದ್ದಲ್ಲ, ಆ ಭಗವದ್ಧ್ವಜ ಹಾರಿದ ಜೊತೆಗೆ ಸಾವಿರಾರು ಗುಂಡುಗಳು ಕೂಡ ಹಾರಿದ್ವು. ಸಾವಿರಾರು ಕರಸೇವಕರು ಆವತ್ತು ಹೋದಂಥ ರಾಮಭಕ್ತರು ನಡು ರಸ್ತೆಯಲ್ಲಿ ಬಿದ್ದರು, ಅವರ ಅವರು ಹುತಾತ್ಮರಾದರು. ಜಲಿಯನ್ ವಾಲಾಬಾಗ್ನ ನಂತರ ಬಹುಶಃ ಅತಿ ದೊಡ್ಡ ಒಂದು ಪೊಲೀಸರಿಂದ ನಡೆದಂಥ ಗೋಲಿಬಾರ್ ಮತ್ತೊಂದು ಸ್ಟೇಟ್ ಆರ್ಗನೈಸ್ಡ್ ಒಂದು ಒಂದು ಮಸಾಕರ್, ಒಂದು ರೀತಿಯಲ್ಲಿ ನರಹತ್ಯೆ ಆವತ್ತು ನಡೆಯಿತು. ಸಾವಿರಾರು ಜನ ಸತ್ರು. ಸರಯು ನದಿಗಳಿಗೆ ಹೆಣವನ್ನು ಸಿಗಬಾರ್ದು, ಲೆಕ್ಕ ಸಿಗಬಾರ್ದು ಅಂತ ತೆಗೆದುಕೊಂಡು ಹೋಗಿ ಎಸೆದ್ರು. ಯಾರಾದರೂ ಆರೋಪಿಗಳಿಗೆ, ಆ ಕಳ್ಳರಿಗೆ, ಡಕಾಯತರಿಗೆ ಗುಂಡು ಹೊಡೆಯೋದಿದ್ರು ಕೂಡ ಗಂಟಿನಿಂದ ಕೆಳಗೆ ಹೊಡಿತಾರೆ, ಕಾಲಿಗೆ ಗುಂಡು ಹೊಡಿತಾರೆ. ಆದರೆ ಆ ಮುದುಕರನ್ನ, ವಯೋವೃದ್ಧರನ್ನ ಮನೆಯಿಂದ ಹೊರಗೆಳೆದು ಅವರ ಎದೆಗೆ ಗುಂಡು ಹೊಡೆಯುವಂಥ ಕೆಲಸವನ್ನ ಪಾಪಿ ಮುಲಾಯಂ ಸಿಂಗ್ ಯಾದವ್ ಮಾಡ್ದ. ಆದರೆ ಅವತ್ತು ಭಗವದ್ಧ್ವಜವು ಹಾರಿತು, ಸಾವಿರಾರು ಗುಂಡುಗಳು ಹಾರಿದು, ಅದರ ಜೊತೆಗೆ ಇವನ ಕುರ್ಚಿ ಕೂಡ ಹಾರಿ ಹೋಯಿತು. ಆವತ್ತೇ ಆ ಸರ್ಕಾರ ಕೂಡ ಬಿದ್ದು ಹೋಯಿತು. ಆ ನಂತರ ಕಲ್ಯಾಣ್ ಸಿಂಗ್ ಅವರ ಸರ್ಕಾರ ಬಂತು. ತೊಂಬತ್ತೆರಡರಲ್ಲಿ ಎರಡನೇ ಕರಸೇವೆಗೆ ಅನುಮತಿ ಸಿಕ್ಕಿತು. ಒಂದು ರೂಪಾಯಿಯನ್ನು ತೆಗೆದುಕೊಂಡು ಆ ಇಷ್ಟು ಜಾಗ, ಬಹುಶಃ ಎರಡು ಪಾಯಿಂಟ್ ಏಳು ಆ ಜಾಗವನ್ನು ಸಂಪೂರ್ಣವಾಗಿ ಆ ರಾಮ್ ಜನ್ಮಭೂಮಿ ನ್ಯಾಸ್ ಏನಿದೆ ಅದಕ್ಕೆ ಮುಲಾಯಂ ಕಲ್ಯಾಣ್ ಸಿಂಗ್ ಅವರು ಯಾ ಅವರ ಸರ್ಕಾರ ಕೊಟ್ಟು ಬಿಟ್ಟು ಕೊಟ್ಟಿದ್ದು. ಆನಂತರ ನೀವು ಕರಸೇವೆ ಮಾಡಿ ಅಂತ ಅವರಿಗೆ ಸಂಪೂರ್ಣವಾದಂಥ ಅನುಮತಿಯನ್ನು ಕೊಟ್ಟರು. ಒಂದು ವರ್ಷದ ಕೆಳಗೆ ಇಡೀ ಫೈಜಾಬಾದಿಗೆ ಹೋದ ಹೋದವರಲ್ಲಿ ಅನೇಕ ಜನ ಹೊರಗೆ ಹಿಂದೆ ಬರಲಿಲ್ಲ, ಶವಗಳಾಗಿ ಬಂದರು. ಮರು ವರ್ಷ ಅದಕ್ಕಿಂತ ದುಪ್ಪಟ್ಟು ಜನ ಹಿಂದೂ ಸಮಾಜದ ಜನ ಅವತ್ತು ಅಲ್ಲಿ ಇಳೀತಾರೆ. ನಾವು ಕರಸೇವೆಗೆ ಹೋಗ್ತೀವಿ, ರಾಮನಿಗೋಸ್ಕರ ಹುತಾತ್ಮರಾಗ್ತೀವಿ ಅನ್ನುವಂಥ ಒಂದು ಅಚಲವಾದಂಥ ಶ್ರದ್ಧೆಯ ಜೊತೆಗೆ ಬಲಿದಾನಕ್ಕೆ ಮುಂದಾಗ್ತಾರೆ. ಮತ್ತೊಂದು ಕರಸೇವೆಗೆ ವೇದಿಕೆ ಸಿದ್ಧ ಆಯಿತು. ಆದರೆ ಈ ಬಾರಿ ಆ ಸಂಪೂರ್ಣವಾದಂಥ ಕಟ್ಟಡ ಏನಿದೆ ಅದನ್ನು ಧ್ವಂಸಗೊಳಿಸುವಂಥ ಕೆಲಸವನ್ನು ಮಾಡಿದರು. ಅದೊಂದು ಬಹಳ ಅದ್ಭುತವಾದಂಥ ಸಂದೇಶ ಇದೆ. ಒಂದು ಒಂದು ಸ ಒಂದು ಒಂದು ವಿಡಿಯೋ ತುಣುಕು ಇವತ್ತಿಗೂ ಕೂಡ ಯೂಟ್ಯೂಬಲ್ಲಿ ಲಭ್ಯ ಲಭ್ಯ ಇದೆ. ಕಲ್ಯಾಣ್ ಸಿಂಗ್ ಅವರು ಅದನ್ನು ಒಂದು ಭಾಷಣದಲ್ಲಿ ಉಲ್ಲೇಖ ಮಾಡ್ತಾರೆ. ಆವತ್ತಿನ ಗೃಹ ಸಚಿವರಾಗಿದ್ದಂಥ ಎಸ್ ಬಿ ಚೌಹಾಣ್ ಅವರು ಕಲ್ಯಾಣ್ ಸಿಂಗ್ ಅವರಿಗೆ ಕರೆಯನ್ನು ಮಾಡಿ ಕೇಳ್ತಾರೆ. ಅವ್ರು ಕೇಳ್ತಾರೆ, ಕರಸೇವಕರು ಆ ವಿವಾದಿತವಾದಂತಹ ಢಾಂಚಾ ಏನು ಆ ಕಟ್ಟಡದ ಹತ್ತಿರ ಬಂದಿದ್ದಾರೆ ಅನ್ನುವಂಥ ಸುದ್ದಿ ನಮಗೆ ಬಂದಿದೆ, ಮುಂದಿನ ಸುದ್ದಿ ಏನಿದೆ, ನಿಮ್ಮ ಇಂಟೆಲಿಜೆನ್ಸ್ ಏನು ಹೇಳ್ತಾ ಇದೆ ಅಂತ ಕೇಳಿದಾಗ ಕಲ್ಯಾಣ್ ಸಿಂಗ್ ಅವರು ಹೇಳ್ತಾರೆ, ಅವರಿಗೆ ಹತ್ತಿರ ಬಂದಿದ್ದಾರೆ, ಹತ್ತು ಹನ್ನೆರಡು ಗಂಟೆ ಹೊತ್ತಿಗೆ ಅವರು ಆ ಗುಂಬಸನ್ನು ಹತ್ತಾರೆ, ಹನ್ನೆರಡುವರೆ ಒಂದು ಗಂಟೆ ಹೊತ್ತಿಗೆ ಒಂದನೇ ಗುಂಬಸ್ ಬೀಳುತ್ತೆ, ಎರಡು ಗಂಟೆ ಹೊತ್ತಿಗೆ ಎರಡನೇ ಗುಂಬಸ್ ಬೀಳುತ್ತೆ, ಐದು ಗಂಟೆ ಒಳಗಡೆ ಸಂಪೂರ್ಣವಾಗಿ ಅದು ನಾಶ ಆಗತ್ತೆ ಅನ್ನೋ ಮಾತನ್ನು ಹೇಳಿದಾಗ ಅಲ್ಲಿ ಎಸ್ ಬಿ ಚೌಹಾಣ ಹೌಹಾರಿ ಹೋಗ್ತಾರೆ. ಯಾಕಂದ್ರೆ ಒಂದು ವರ್ಷದಲ್ಲಿ ಏಳ್ನೂರು ದಂಗೆಗಳನ್ನು ಮಾಡಿದ್ರು ಮುಸಲ್ಮಾನರು. ಯಾರು ಇವರು? ಬಾಕಿ ಖಾನ್ ಇವರ ಅಪ್ಪ ಅಲ್ಲ, ಬಾಬರ್ ಇವರ ಅಪ್ಪ ಅಲ್ಲ, ಇವರೆಲ್ಲರೂ ಕೂಡ ಭಾರತೀಯರು, ಭಾರತದ ರಾಮನ ಪರಂಪರೆಯಲ್ಲಿ ಹುಟ್ಟಿದವರು. ಆದರೆ ಯಾವುದೋ ಒಬ್ಬ ವಿದೇಶಿ ಬಂದು ಕಟ್ಟಿದಂಥ ಒಂದು ಕಟ್ಟಡ, ಇವರಿಗೆ ಅಲ್ಲಿ ಒಂದು ದಿನ ಕೂಡ ನಮಾಜ್ ಮಾಡುವಂಥ ಅನುಮತಿ ಇರಲಿಲ್ಲ. ಆದರೂ ಕೂಡ ಆ ಕಟ್ಟಡವನ್ನು ಉಳಿ ಉಳಿಸ್ಕೋಬೇಕು ಅಂತ ಹೇಳಿ ಬಾಬ್ರಿ ಆಕ್ಷನ್ ಕಮಿಟಿಯನ್ನು ಮಾಡ್ಕೊಳ್ತಾರೆ. ವಿದೇಶಗಳಿಂದ ಅದಕ್ಕೆ ಬೇಕಾಗಿ ನೆರವುಗಳನ್ನು ತಗೊಳ್ತಾರೆ. ಯಾರೊಬ್ಬ ಇರ್ಫಾನ್ ಹಬೀಬ್ ಅಂತ ಹೇಳಿ ಎನ್ ಸಿ ಆರ್ ಟಿ ಒಳಗಡೆ ಕುಳಿತುಕೊಂಡು ರಾಮ ಹುಟ್ಟಿದಕ್ಕೆ ಪುರಾವೆನೇ ಇಲ್ಲ ಅಂತ ಹೇಳ್ತಾನೆ. ಈ ರೀತಿಯಾದಂಥ ಅಪಮಾನವಾದಂಥ ಅಪಮಾನಗೊಳಿಸುವಂಥ ಹಿಂದೂಗಳನ್ನು ಹೀಯಾಳಿಸುವಂಥ ವಾತಾವರಣ ಇಡೀ ಎಲ್ಲ ಕಡೆಗಳಲ್ಲಿ ಇರಬೇಕಿದ್ರೆ ಹಿಂದೂ ಸಮಾಜ ಅದಕ್ಕೆ ಬೇಕಾಗಿ ಆ ಹೋರಾಟವನ್ನು ಕೈಗೆತ್ತಿಕೊಳ್ತು. ಆಗ ಇಡೀ ದೇಶದಲ್ಲಿ ಮುಸಲ್ಮಾನರು ದಂಗೆ ಹೇಳ್ತಾರೆ. ಅದು ರಾಧಾಬಾಯಿ ಚಾಲ್ ಇರ್ಬೋದು, ಅಥವಾ ಮುಂಬೈ ಒಳಗಡೆ ನಡೆದಂಥ ದಂಗೆ ಇರ್ಬೋದು, ಬಾಗಲ್ಪುರದಲ್ಲಿ ನಡೆದಂಥ ದಂಗೆ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಎಲ್ಲೆಲ್ಲಿ ರಥಯಾತ್ರೆ ಹೋಗುತ್ತೆ, ರಥಯಾತ್ರೆಯ ಮೇಲೆ ಮುಸಲ್ಮಾನರು ಕಲ್ಲು ತೂರಾಟ ಮಾಡೋದು, ಸೋಡಾ ಬಾಟಲಿಗಳನ್ನು ತೂರಾಟ ಮಾಡೋದು, ರಾಮನ ರಥಯಾತ್ರೆಗೆ ಅಡ್ಡಿ ಮಾಡುವಂಥ ಕೆಲಸವನ್ನು ಮಾಡಿದರು. ಈ ಎಲ್ಲ ಸಂದರ್ಭದಲ್ಲಿ ಹಿಂದೂಗಳು ಕೂಡ ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟರು. ಅದರ ಪರಿಣಾಮವಾಗಿ ಹಿಂದೂಗಳಿಗೆ ನಾವು ಕೂಡ ಕಣದಲ್ಲಿ ನಿಂತು ಹೋರಾಡಬಲ್ಲೆವು ಅನ್ನೋದನ್ನು ತೋರಿಸಿಕೊಟ್ಟಂಥ ಹೋರಾಟ ರಾಮ ಜನ್ಮಭೂಮಿಯ ಹೋರಾಟ. ಹಾಗಾಗಿ ಆ ಕಟ್ಟಡ ಏನಾದರೂ ಮುರಿದು ಬಿದ್ದರೆ ನಮ್ಮ ಸರ್ಕಾರಕ್ಕೆ, ನಮ್ಮ ದೇಶದ ಒಳಗಡೆ ಸಾಂಪ್ರದಾಯಿಕ ದಂಗೆಗಳು ಉತ್ಪನ್ನ ಆಗತ್ತೆ ಅಂತ ಎಸ್ ಬಿ ಚೌಹಾಣ್ ಅವರು ಹೆದರಿದ್ರು. ಅವ್ರು ಹೇಳ್ತಾರೆ, ಹೇಗಾದರೂ ಮಾಡಿ ಕಟ್ಟಡವನ್ನು ಉಳಿಸಬೇಕು, ನೀವು ಆ ಕರಸೇವಕರ ಮೇಲೆ, ರಾಮಭಕ್ತರ ಮೇಲೆ ಗುಂಡನ್ನು ಹಾರಿಸಿ ಅಂತ ಹೇಳಿದಾಗ ಕಲ್ಯಾಣ್ ಸಿಂಗ್ ಹೇಳ್ತಾರೆ, ನನ್ನ ಸರ್ಕಾರ ಬಂದಿರೋದು ರಾಮ ಜನ್ಮಭೂಮಿಯಲ್ಲಿ ಮಂದಿರ ನಿರ್ಮಾಣ ಮಾಡೋದಕ್ಕೆ, ನನ್ನ ಕೈಯಲ್ಲಿ ಜನಾದೇಶ ಇದೆ, ಸುಪ್ರೀಂ ಕೋರ್ಟ್ ಹೇಳಿದೆ ಕರಸೇವೆ ಮಾಡಬೇಕು ಅಂತ ಹೇಳಿ, ಜನಾದೇಶ ಇರುವಂಥದ್ದು ಕೂಡ ಜನ್ಮಭೂಮಿಯ ನಿರ್ಮಾಣಕ್ಕಾಗಿ, ಮಂದಿರ ನಿರ್ಮಾಣಕ್ಕಾಗಿ ಜನಾದೇಶ ಇದೆ. ಹಾಗಾಗಿ ನಾನು ಯಾವ ಕಾರಣಕ್ಕೂ ಕೂಡ ಗೋಲಿಯನ್ನು ಚಲಾಯಿಸುವುದಿಲ್ಲ. ನನ್ನ ಸರ್ಕಾರದ ಪೊಲೀಸರ ಬಂದೂಕಿನಲ್ಲಿರುವಂಥ ಒಂದು ಗುಂಡು ಕೂಡ ರಾಮ ಭಕ್ತರ ಮೇಲೆ ಪ್ರಯೋಗ ಆಗೋದಿಲ್ಲ ಅನ್ನೋ ಮಾತನ್ನ ಕಲ್ಯಾಣ್ ಸಿಂಗ್ ಅವರು ಹೇಳಿದರು. ಅವರು ಹೇಳ್ತಾರೆ, ನನ್ನ ಈ ಉತ್ತರ ಪ್ರದೇಶದ ಸರ್ಕಾರದ ಈ ಕಮಲ ಅರಳಿರುವುದೇ ರಾಮನ ಪಾದಕ್ಕೆ ಅರ್ಪಣೆ ಆಗೋದಕ್ಕೋಸ್ಕರ ನಾನು ಈ ಸರ್ಕಾರವನ್ನ ತ್ಯಾಗ ಮಾಡೋದಕ್ಕೆ ಸಿದ್ಧ ಇದ್ದೇನೆ. ಆ ಕಟ್ಟಡ ಬಿದ್ದ ತಕ್ಷಣವೇ ನನ್ನ ರಿಸೈನ್ ಲೆಟರ್ನ ಕೂಡ ಕೊಡ್ತೀನಿ, ನನ್ನ ಕೆಲಸ ಮುಗೀತಲ್ಲಿಗೆ. ಆ ಅದನ್ನು ಒಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಸರ್ಕಾರ ಬಂದಿರೋದು, ಅದನ್ನು ಒಡಿತೀವಿ, ಹೊಸ ಮಂದಿರವನ್ನು ಕಟ್ತೀವಿ ಅಂತ ಹೇಳಿದರು. ಈ ರೀತಿಯಾಗಿ ಸಂಜೆ ಐದು ಗಂಟೆ ಹೊತ್ತಿಗೆ ಕಟ್ಟಡ ಬಿದ್ದಿದ್ದು, ಆರು ಏಳು ಗಂಟೆ ಹೊತ್ತಿಗೆ ಸರ್ಕಾರ ಕೂಡ ಬಿದ್ದು ಹೋಯಿತು. ಅದರ ಜೊತೆಗೆ ಇನ್ನೂ ಮೂರ್ನಾಲ್ಕು ಸರ್ಕಾರಗಳು, ಅಲ್ಲಲ್ಲಿದ್ದಂಥ ಸಮ್ಮಿಶ್ರ ಸರ್ಕಾರಗಳು ಕೂಡ ಬಿದ್ದು ಹೋಯಿತು. ಇವತ್ತೊಂದು ಪಂಚಾಯತ್ ಸೀಟ್ಗೋಸ್ಕರ ಕೂಡ ಆ ಏನೇನೋ ತಮ್ಮ ಸಿದ್ಧಾಂತದ ಜೊತೆಗೆ, ನಮ್ಮ ಆದರ್ಶಗಳ ಜೊತೆಗೆ ಆ ಹೊಂದಾಣಿಕೆ ಮಾಡಿಕೊಳ್ಳುವಂಥ, ಕಾಂಪ್ರಮೈಸ್ ಮಾಡುವಂಥ ಪೊಲಿಟಿಷಿಯನ್ಸ್ಗಳನ್ನು ನೋಡುವಾಗ ಆವತ್ತಿನ ಕಲ್ಯಾಣ್ ಸಿಂಗ್ ಅವರ ಕಾಲು ತೊಳೆದು ಇವರೆಲ್ಲ ನೀರು ಕುಡಿಬೇಕು ಅಂತ ನನಗನ್ಸುತ್ತೆ. ತನ್ನ ಇಡೀ ಸರ್ಕಾರವನ್ನು ಬಲಿ ಕೊಡ್ತಾರೆ. ಆ ಸಿಕ್ಕಿದಂಥ ಅವಕಾಶವನ್ನೇ, ಕುರ್ಚಿಯನ್ನೇ ಕೆಡವಿ ಅವರಲ್ಲಿ ರಾಮನಿಗಾಗಿ ಕೆಲಸವನ್ನು ಮಾಡಿದರು. ಇವತ್ತು ಅವರು ನಮ್ಮ ಜೊತೆ ಇಲ್ಲ. ಆದರೆ ಈ ಭವ್ಯ ರಾಮ ಮಂದಿರ ಆಗುವಂಥ ಸಂದರ್ಭದಲ್ಲಿ ಕಲ್ಯಾಣ್ ಸಿಂಗ್ ಅನ್ನುವಂಥ ಒಬ್ಬ ಮಹಾತ್ಮನನ್ನು ನಾವು ನೆನಪು ಮಾಡ್ಕೊಳ್ಬೇಕು. ಅವ್ರು ಹೇಳ್ತಾರೆ, ನೋ ರಿಗ್ರೆಟ್, ಬಹಳ ಚೆನ್ನಾಗಿದೆ ಅದು. ನಮಗೆ ಯಾವುದೇ ಹತಾಶೆ ಇಲ್ಲ, ಪಶ್ಚಾತ್ತಾಪ ಇಲ್ಲ, ದುಃಖ ಕೂಡ ಇಲ್ಲ ಅನ್ನೋ ಮಾತನ್ನು ಬಹಳ ಒಂದು ಅದು ಐತಿಹಾಸಿಕವಾದಂಥ ಶಬ್ದಗಳಲ್ಲಿ ಅವ್ರು ಹೇಳ್ತಾರೆ. ಹಾಗೆ ಆರು ಗಂಟೆಗೆ ಕಟ್ಟಡ ಬಿತ್ತು, ರಾಷ್ಟ್ರಪತಿ ಆಳ್ವಿಕೆ ಜಾರಿಯಾಯಿತು. ರಾಷ್ಟ್ರಪತಿ ಆಳ್ವಿಕೆಯಲ್ಲಿ ಅಲ್ಲೊಂದು ಸಣ್ಣದಾದಂಥ ಒಂದು ಸಣ್ಣದಾದಂಥ ಒಂದು ಆ ಏನು ಇಡೀ ನಮ್ಮ ಇಡೀ ರಾ ದೇಶದ ಸುಮಾರು ನಾಲ್ಕು ಲಕ್ಷಕ್ಕೂ ಅಧಿಕ ಹಳ್ಳಿಗಳಿಂದ ಬಂದಂಥ ಬಂದಂಥ ಸುಮಾರು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಹಳ್ಳಿಗಳಿಂದ ಬಂದಂಥ ಆ ಇಟ್ಟಿಗೆಗಳನ್ನು ಆ ಇಟ್ಟಿಗೆಗಳನ್ನೇ ಇಟ್ಟು ಒಂದು ರಾಮನಿಗೆ ತಾತ್ಕಾಲಿಕವಾದಂಥ ಮಂದಿರವನ್ನು ನಿರ್ಮಾಣ ಮಾಡಿದರು. ಅದು ತರ್ಪಾಲ್ನಲ್ಲಿದ್ದಂಥ ಮಂದಿರ ಆದರೂ ಕೂಡ ಅದು ಇಡೀ ದೇಶದ ಜನರ ಭಾವನೆಯನ್ನು ಭಾವನೆಯಿಂದ ಕಟ್ಟಿದಂಥ ಮಂದಿರ. ಯಾಕಂದರೆ ಒಂದೊಂದು ಇಟ್ಟಿಗೆಗಳು ಕೂಡ ಮನೆಗಳಲ್ಲಿ ತಿಂಗಳುಗಟ್ಟಲೆ ಪೂಜೆಯಾಗಿ ಆ ಇಟ್ಟಿಗೆಗಳ ಮೆರವಣಿಗೆ ಅಯೋಧ್ಯೆಗೆ ಹೋಗಿತ್ತು. ಆ ಇಟ್ಟಿಗೆಗಳಿಂದ ಆ ಮಂದಿರವನ್ನು ಕಟ್ಟಿದರು. ಸಣ್ಣದಾದಂಥ ಒಂದು ಮಂದಿರ. ಮಂದಿರ ಕಟ್ಟಿದ ಮೇಲೆ ಆ ಪೇಜಾವರ ಶ್ರೀಗಳು ಹೇಳ್ತಾರೆ, ನಾನು ಇಲ್ಲಿಂದ ಹೇಳಲ್ಲ, ನನಗೆ ನಾಳೆ ಇಲ್ಲಿ ಯಾರು ಪೂಜೆ ಮಾಡ್ತಾರೆ ಅನ್ನೋದನ್ನು ನೀವು ಬರೆದು ಕೊಡಬೇಕು ಅಂತ ಹೇಳಿದರು. ಹೀಗೆ ನಮ್ಮ ಉಡುಪಿಯ ಪೇಜಾವರ ಶ್ರೀಗಳು ಅಲ್ಲಿ ಹೋರಾಟಕ್ಕೆ ಕುಳಿತ ಕಾರಣಕ್ಕೋಸ್ಕರ ಅಲ್ಲಿ ಮರುದಿನ ಪೂಜೆಗೆ ಯಾರು ಅನ್ನೋದರ ಒಂದು ಪಂಡಿತರ ಅರ್ಚಕರ ನೇಮಕ ಆಯಿತು. ಅಲ್ಲಿಂದ ನಿತ್ಯ ಪೂಜೆ ಆರಂಭ ಆಯಿತು. ಹಾಗಾಗಿ ಕೆ ಕೆ ನಾಯರ್ ಅವರಿಂದ ಹಿಡಿದು ಕೆ ಕೆ ಮೊಹಮ್ಮದ್ನವರೆಗೆ ದಕ್ಷಿಣದ ಕೊಡುಗೆ ಬಹಳ ದೊಡ್ಡದಿದೆ ಅಯೋಧ್ಯೆಯ ಹೋರಾಟಕ್ಕೆ. ಆ ಹೋರಾಟವನ್ನು ನಾವೆಲ್ಲರೂ ಕೂಡ ಇವತ್ತು ನೆನಪಿಸಿಕೊಳ್ಬೇಕಾದಂಥ ಒಂದು ಸಂಭ್ರಮದಲ್ಲಿದ್ದೇವೆ. ಏ ನೆನಪಿಸ್ಕೊಳ್ಬೇಕು ಯಾಕಂತ ಕೇಳಿದ್ರೆ, ಭಾರತ ಅನ್ನೋದು ಯಾವತ್ತೂ ಕೂಡ ಸತ್ತಿಲ್ಲ, ಯಾವತ್ತೂ ಅದು ಸಾಯಲಿಲ್ಲ. ರೋಮ್ ಇರ್ಬೋದು, ಗ್ರೀಕ್ ಇರ್ಬೋದು, ಅನೇಕ ನಾಗರಿಕತೆಗಳು ಸತ್ ಸತ್ತು ಹೋಯಿತು. ಆದರೆ ಆವತ್ತು ಅಯೋಧ್ಯೆಯ ರಾಮ ಜನ್ಮಭೂಮಿಯನ್ನು ಧ್ವಂಸ ಮಾಡಿದ ಬಾಬರ್ ಆಗಲಿ, ಮೀರ್ ಬಾಕಿ ಖಾನ್ ಆಗಲಿ ಕನಸಲ್ಲೂ ಯೋಚಿಸಿರ್ಲಿಕ್ಕಿಲ್ಲ ಐನೂರು ವರ್ಷ ಬಿಟ್ಟು ಈ ಸಮಾಜ ಇದನ್ನು ಮತ್ತೆ ಪಡ್ಕೊಳ್ಳುತ್ತೆ ಅನ್ನೋದನ್ನು ಅವ್ರು ಕನಸಲ್ಲಿ ಕೂಡ ಯೋಚನೆ ಮಾಡಿರ್ಲಿಕ್ಕಿಲ್ಲ. ಹಿಂದೂ ಸಮಾಜ ಯಾವುದನ್ನು ಕೂಡ ಬಿಟ್ಟುಕೊಟ್ಟಿಲ್ಲ. ಅದು ಇವತ್ತು ಪಾಕಿಸ್ತಾನ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲವೂ ಕೂಡ ಅದು ಈ ಮಣ್ಣಿನ ಮೂಲ ಅಂತಸತ್ವ, ಅದು ಒಂದಲ್ಲ ಒಂದು ದಿನ ಜಾಗೃತ ಆಗೇ ಆಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ರಾಮ ಜನ್ಮಭೂಮಿಯಲ್ಲಿ ಭವ್ಯವಾದಂಥ ಮಂದಿರ ನಿರ್ಮಾಣ ಆಗ್ತಾ ಇದೆ. ಆ ಮಂದಿರ ನಿರ್ಮಾಣದ ಒಂದು ಸೊಬಗನ್ನು ಕಣ್ಣು ತುಂಬಿಕೊಳ್ಳುವಂಥ ಒಂದು ಪುಣ್ಯಶಾಲಿಗಳಾಗಿ ನಾವಿದ್ದೇವೆ. ನಾವೆಲ್ಲರೂ ಯಾವುದೋ ಜನ್ಮದಲ್ಲಿ ಮಾಡಿದಂಥ ಪುಣ್ಯ. ಯಾಕಂದರೆ ಐನೂರು ವರ್ಷಗಳಲ್ಲಿ ಅನೇಕ ಜನ ಅದಕ್ಕೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿದರು, ದುರಂತ ಹೋರಾಟಗಳನ್ನೇ ನಮ್ಮವರು ನೋಡಿದ್ರು ಬಿಟ್ಟರೆ ಅದೊಂದು ಅದರ ವಿಜಯವನ್ನು, ಅದರ ಸಂಭ್ರಮಾಚರಣೆಯನ್ನು, ಅಲ್ಲಿ ರಾಮನ ಮೂಲ ವಿಗ್ರಹ ಪ್ರತಿಷ್ಠೆ ಆಗುವುದನ್ನು ನೋಡುವ ಭಾಗ್ಯ ಅವರಿಗೆ ಯಾರಿಗೂ ಇರಲಿಲ್ಲ. ಅದನ್ನು ನಾವು ನೋಡ್ತಾ ಇದ್ದೀವಿ. ನಾವಿವತ್ತು ಇಡೀ ಅಯೋಧ್ಯೆಯಲ್ಲಿ ದೀಪೋತ್ಸವಗಳು ನಡೀತಾ ಇವೆ. ಸರಯು ನದಿಯ ತೀರದಲ್ಲಿ ಮತ್ತೊಮ್ಮೆ ನಮ್ಮ ಧರ್ಮಧ್ವಜ ವಿಜೃಂಭಿಸುತ್ತೆ. ಜೈ ಶ್ರೀರಾಮ್ ಅನ್ನುವಂಥ ಘೋಷವಾಕ್ಯ ಏನಿದೆ ಅದು ಇಡೀ ದೇಶಾದ್ಯಂತ ಇವತ್ತು ಮೊಳಗ್ತಾ ಇದೆ. ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಿಗೆ ಅಕ್ಷತೆಯ ಕಾಳುಗಳ ಮೂಲಕ ರಾಮನ ಅನುಗ್ರಹ ತಲುಪ್ತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿರುವಂಥ.